Hi hello ಚಾಲಕ ಮಿತ್ರರೇ, ನಿಮ್ಮ ಕಾರ್ ನಮ್ಮ ಹತ್ರ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಹಾಗೆ ನಿಮ್ಮ ಹಳೆಯ ಯಾವುದಾದರೂ ವಾಹನವನ್ನು ಮಾರಾಟ ಮಾಡುತ್ತಿದ್ದರೆ ಈ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ವಾಟ್ಸಪ್ ಮುಖಾಂತರ ನಿಮ್ಮ ಗಾಡಿಯ ಫೋಟೋವನ್ನು ಮತ್ತು ಡೀಟೇಲ್ಸನ್ನು ಹಾಕಿ. ಹಾಗೆ ಇನ್ನೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ಅವರೆಲ್ಲ ಸಬ್ಸ್ಕ್ರೈಬ್ ಕೂಡ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಏನಾದರೂ ಅನಿಸಿಕೆ ಅನಿಸಿದರೆ ಒಂದು ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಗಾಡಿಯು ನಿಮಗೆ ಇಷ್ಟವಾದಲ್ಲಿ ವಿಡಿಯೋದ ಕೆಳಗಡೆ ಟೈಟಲಲ್ಲಿ ಕೊಟ್ಟಿರುವ ನಂಬರ್ಗೆ ಅಥವಾ ವಿಡಿಯೋದ ಎಂಡಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳುತ್ತಾ, ಈ ಒಂದು ವಾಹನವು ಮಾರುತಿ ಆಲ್ಟೋ ಆಗಿದ್ದು, ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಮಾಲೀಕರಿಂದ ಕೇಳೋಣ ಬನ್ನಿ. ಹಲೋ.
ಹಲೋ.
ನಮಸ್ತೆ ಸರ್.
ಹಾಂ ಸರ್, ಹೇಳಿ.
ಸರ್, ಅದು ಮಾಡಲ್ ಹೇಳಿ.
2011.
AC, power steering ಎಲ್ಲ ಇದೆಯಾ?
ಹಾಂ, ಇದೆ.
ಓಕೆ, ಓನರ್ ಎಷ್ಟಾಗಿದೆ ಸರ್?
ಓನರ್ ಫೋರ್ತ್ ಆಗಿದೆ ಸರ್.
ಫೋರ್ತ್ ಓನರಲ್ಲಿ ಇದೆಯಾ?
ಹಾಂ.
ಹೌದಾ? ಯಾವ ಥರ ಟಚ್ ಅಪ್, ಆಕ್ಸಿಡೆಂಟ್, ರೀಪೇಂಟು ಈ ಥರ ಏನಾಗಿದ್ರೆ?
ಇಲ್ಲ ಸರ್, ಸಣ್ಣ ಪುಟ್ಟ ಟಚಪ್ ಆಗಿದೆ. ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಏನಿಲ್ಲ.
ಏನಾಗಿಲ್ವಾ?
ಹಾಂ ಹಾಂ.
ಸರ್, FC running ಇದೆಯಾ?
FC 25ಕ್ಕೆ ಸರ್, ಇನ್ನೂ FC ಬಂದಿಲ್ಲ.
ಇನ್ನು 15 ವರ್ಷ ಆಗಬೇಕು.
15 ವರ್ಷ ಆಗಬೇಕು.
ಸರ್, ಇನ್ಶೂರೆನ್ಸ್ ರನ್ನಿಂಗ್ ಇದೆಯಾ ಸರ್?
ಇನ್ಶೂರೆನ್ಸ್ ಒಂದು 3 ತಿಂಗಳಿದೆ.
3 ತಿಂಗಳಿದೆಯಾ? ಓಕೆ, ಯಾವ ಥರ ಲೋನ್ ಗೀನಿಲ್ಲ?
ಲೋನ್ ಗೀನ್ ಏನಿಲ್ಲ.
ಇಲ್ವಾ? ಓಕೆ ಓಕೆ, ಟೈರ್ ಏನು ಕಂಡೀಷನ್ ಇದೆ ಸರ್?
ಟೈರು ಫ್ರಂಟ್ ಎರಡು ಫ್ರೆಶ್ಶು.
ಹಾಂ ಸರ್.
ಬ್ಯಾಕ್ ಒಂದು 80% ಇದೆ.
ಬ್ಯಾಕ್ 80% ಇದೆಯಾ?
ಬ್ಯಾಟ್ರಿ ಎಲ್ಲ ಹೊಸದು.
ಕಂಡೀಷನ್ ಹೇಗಿದೆ ಸರ್?
ಕಂಡೀಷನ್ ₹1 ಖರ್ಚಿಲ್ಲ ಸರ್ ಗಾಡೀಲಿ.
ಇಲ್ವಾ?
ಹಾಂ ಹಾಂ.
ಓಕೆ ಓಕೆ, ಲೊಕೇಶನ್ ಎಲ್ಲಿ ಬರುತ್ತೆ ಸರ್ ಅದು?
ಚಿಕ್ಕಮಗಳೂರು.
ಚಿಕ್ಕಮಂಗ್ಳೂರಾ? ಅಲ್ಲೇ ಲೋಕಲಾ?
ಚಿಕ್ಕಮಗಳೂರು ಸಿಟಿನೇ.
ಸಿಟಿನಾ?
ಹ್ಞೂ.
ಓಕೆ ಓಕೆ, ಏನು ಪ್ರೈಸ್ ಏನು ಹೇಳ್ತೀರಾ?
170 ಹೇಳ್ತಾ ಇದ್ದೀವಿ ಸರ್.
170ನಾ? ಫೈನಲಾ ಸರ್ ಅದು?
ಸ್ವಲ್ಪ ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಹೌದಾ? ಏನಾದರೂ ಚೂರು ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
160 ತನಕ ಕೊಡ್ತೀನಿ.
ಕೊಡ್ತೀರಾ? ನೋಡಿ ಸರ್, ನಮ್ಮ ಕಡೆಯಿಂದ ಯಾರಾದರೂ ಕೇಳ್ಕೊಂಬಂದ್ರೆ.
ನಿಮ್ಮ ಕಡೆಯಿಂದ ಬಂದರೆ ಇನ್ನೂ ಒಂದು 5,000 ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಮಾಡಿಕೊಡ್ತೀರಾ?
ಹ್ಞೂ.
Okay, thank you sir, thank you.
Okay.